ಇನ್ನು ಈ ದಕ್ಷಿಣ ಶಿಕ್ಷಣ ಕ್ಷೇತ್ರದ ಟಿಕೆಟ್ ವಿಚಾರದಲ್ಲಿ ಗೊಂದಲ ಮುಗಿತಾನೆ ಇಲ್ಲ. ಮೈಸೂರಿನಲ್ಲಿ ನಾಮಪತ್ರ ಸಲ್ಲಿಸಿದ ಬಿಜೆಪಿಯ ನಿಂಗರ ನಿಂಗರಾಜೇಗೌಡ ಒಮ್ಮೆ ಅಭ್ಯರ್ಥಿ ಘೋಷಣೆ ಮಾಡಿದ ಬಳಿಕ ಬದಲಾವಣೆ ಮಾಡೋ ಪ್ರಶ್ನೆನೇ ಇಲ್ಲ ಅಂತ ನಿಂಗರಾಜೇಗೌಡ ಅವರು ಹೇಳಿರುವಂಥದ್ದು. ಈ ಬಿಜೆಪಿ ಹಾಗೂ ಜೆಡಿಎಸ್ನ ಮೈತ್ರಿಯಲ್ಲಿ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲ ಇನ್ನೂ ಕೂಡ ಮುಗಿತಾ ಇಲ್ಲ. ನಿಂಗರಾಜೇಗೌಡ ಅವರು ಬಿ ಫಾರ್ಮ್ ಸಿಗೋದಕ್ಕೂ ಮುಂಚೆನೆ ಹೋಗಿ ಉಮೇದುವಾರಿಕೆ ಸಲ್ಲಿಕೆ ಮಾಡಿ ಬಂದಿದ್ದಾರೆ. ಇನ್ನು ಒಂದ್ ಸೆಟ್ ಅನ್ನ ನಾಳೆ ಬಿ ಫಾರ್ಮ್ ಜೊತೆಗೆ ಸಲ್ಲಿಕೆ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಬಿಜೆಪಿ ನಾಯಕರು ಎಲ್ಲರೊಂದಿಗೆ ಚರ್ಚೆ ಮಾಡಿನೇ ಅಭ್ಯರ್ಥಿ ಘೋಷಣೆ ಮಾಡಿದ್ರು. ಇವತ್ತು ಸಂಜೆ ಬೆಂಗಳೂರಿಗೆ ತೆರಳಿ ನಾಯಕರೊಂದಿಗೆ ಇದ್ರ ಬಗ್ಗೆ ಚರ್ಚೆ ಕೂಡ ಮಾಡ್ತೇನೆ, ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ನಿಂಗರಾಜೇಗೌಡ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ದಕ್ಷಿಣ ಶಿಕ್ಷಣ ಕ್ಷೇತ್ರದಲ್ಲಿ ಮೊದಲು ಬಿಜೆಪಿಯ ಅಭ್ಯರ್ಥಿ ಅಂದ್ರೆ ಈಗ ಇರುವಂತಹ ನಿಂಗರಾಜೇಗೌಡ ಅವರನ್ನೇ ಘೋಷಣೆ ಮಾಡಲಾಗಿತ್ತು. ಜೆಡಿಎಸ್ ಅಸಮಾಧಾನ ಹೊರಹಾಕಿದ್ದಕ್ಕೆ ಜೆಡಿಎಸ್ನಿಂದ ಈಗ ವಿವೇಕಾನಂದ ಏನಿದ್ದಾರೆ ಅವರನ್ನ ಘೋಷಣೆ ಮಾಡಲಾಗಿದೆ. ಆದ್ರೆ ಅದರ ಮಧ್ಯೆನೇ ನಿಂಗರಾಜೇಗೌಡ ಅವರು ಹೋಗಿ ತಮ್ಮ ನಾಮಪತ್ರ ಸಲ್ಲಿಕೆ ಮಾಡಿ ಬಂದಿದ್ದಾರೆ. ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಬದಲಾವಣೆ ಆಗುವಂತ ಪ್ರಶ್ನೆನೇ ಇಲ್ಲ, ನಾನೇ ಅಭ್ಯರ್ಥಿ ಅನ್ನುವಂಥ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ.
ಹೌದೌದು, ಎಲ್ಲ ನಮ್ಮ ಇಲ್ಲಿ ಆ ರೀತಿ ಇಲ್ಲ. ನಾವು ಹತ್ತು ಜನ ಆಸ್ಪಿರೆಂಟ್ ಇದ್ವಿ. ಹತ್ತು ಜನದಲ್ಲಿ ನನ್ನ ಹೆಸರು ಘೋಷಣೆ ಆದ ನಂತರ ಒಂಬತ್ತು ಜನ ನನ್ನ ಜೊತೆಗೆ ಇದ್ದಾರೆ. ನಾವು ಎಲೆಕ್ಷನ್ ಪ್ರಚಾರವನ್ನ ಶುರು ಮಾಡಿದ್ದೀವಿ, ತಯಾರಿಯನ್ನ ಶುರು ಮಾಡಿದ್ದೀವಿ. ನಾಳೆ ಒಂದು ಬೃಹತ್ ಸಭೆಯನ್ನ ಮಾಡಿ ನಮ್ಮ ರಾಜ್ಯದ ಅಧ್ಯಕ್ಷರು ಬರ್ಬೇಕಾಗತ್ತೆ, ಜೆ ಡಿ ಎಸ್ ಪಕ್ಷದಿಂದ ಯಾರು ಬರ್ಬೇಕು ಅಂತ ರಾಜ್ಯ ನಾಯಕರು ನಿರ್ಧಾರವನ್ನ ಮಾಡ್ತಾರೆ. ಹಾಗಾಗಿ ನಾಳೆ ಮತ್ತೊಮ್ಮೆ ಬಂದು ನಾವು ಇನ್ನೊಂದು ಸೆಟ್ ಅನ್ನ ನಾಮಪತ್ರವನ್ನು ಕೊಟ್ಟು ಆಗ ಬಿ ಫಾರಂ ಕೊಡ್ತೀವಿ.
ಅಲ್ಲ, ಈಗ ಆಲ್ರೆಡಿ ನಾಮಪತ್ರ ಸಲ್ಲಿಸಿರೋದು ಪಕ್ಷದ ಮುಖಂಡರು ತಿಳಿಸಿದಿರ ಸರ್?
ಹೌದೌದು, ಎಲ್ಲ ನಮ್ಮ ರಾಜ್ಯದ ಎಲ್ಲ ವರಿಷ್ಠರಿಗೆ, ನಮ್ಮ ಸಂಘ ಪರಿವಾರದ ಮುಖಂಡರಿಗೆ ತಿಳಿಸಿ ಈ ರೀತಿ ಸಮಯ ಚೆನ್ನಾಗಿದೆ ಅಂತ ಮಾಡ್ಬಿಟ್ಟು ಬನ್ನಿ ಅಂತ ಹೇಳಿದ್ರು.
ಅವ್ರ ಅಭಿಪ್ರಾಯ ತಗೊಂಡು ಸಲ್ಲಿಸಿದ್ರ?
ಹೌದೌದು,
ನಿಂಗರಾಜೇಗೌಡ್ರೆ, ನಾಳೆ ದಿನ ನಿಮ್ಗೆ ಬಿ ಫಾರಂ ಕೊಡ್ಲಿಲ್ಲ ಅಂದ್ರು ನೀವು ಅಖಾಡದಲ್ಲಿ ಇರ್ತೀರಾ ಕಣದಲ್ಲಿ?
ಇಲ್ಲ ಬಿ ಫಾರಂ ಕೊಡ್ತಾರೆ, ಕೊಡ್ಲಿಲ್ಲ ಅನ್ನೋ ಪ್ರಶ್ನೆನೇ ಬರೋದಿಲ್ಲ. ಕೊಡ್ಲಿಲ್ಲ ಅಂತ ನಾನು ಇವತ್ತು ಮಾಡ್ತಿರ್ಲಾ ಇಲ್ಲ. ಎಲ್ಲ ವರಿಷ್ಠರು ಗಮನಕ್ಕೆ ತಂದು ಸಮಯ ಚೆನ್ನಾಗಿದೆ, ಆಕ್ಚುಲಿ ನಿನ್ನೆ ಮಾಡ್ಬೇಕಾಯ್ತು, ಡಾಕ್ಯುಮೆಂಟೇಶನ್ ಒಂದಷ್ಟು ಪ್ರಿಪರೇಷನ್ ಆಗಿಲ್ಲ. ಇಲ್ಲ, ಅದು ಬೆಂಗಳೂರಿಗೆ ಹೋದ ನಂತರ ನಿರ್ಧಾರ ಮಾಡ್ತಾರೆ.
ಸರ್, ಈಗ ಪಕ್ಷ ಪಕ್ಷ ಪಕ್ಷ
ಸರ್, ಈಗ ಮತ್ತೆ ಬಿ ಫಾರಂ ದೇವೇಗೌಡರು ಜೆಡಿಎಸ್ ಅಭ್ಯರ್ಥಿಗೆ ಅನೌನ್ಸ್ ಮಾಡಿದ್ದಾರೆ, ಬಿ ಫಾರ್ಮ್ ತಗೋ ಬಂದಿದ್ದಾರೆ.
ಹ್ಮ್
ನಿಮ್ಗೆ ಇನ್ನು ಬಿ ಫಾರ್ಮ್ ಸಿಕ್ಕರೆ ನೀವು ನಾಮಿನೇಷನ್
ಇಲ್ಲ, ಬಿ ಫಾರಂ ಸಿಕ್ಕಿಲ್ಲ ಅಂತಲ್ಲ, ಇಲ್ಲ ಬಿ ಫಾರಂ ಸಿಕ್ಕಿಲ್ಲ ಅಂತ ಅನ್ನೋ ಪ್ರಶ್ನೆ ಇಲ್ಲ.
ಜೆಡಿಎಸ್.
ನಾನ್ ಮೊದ್ಲೇ ಹೇಳ್ದಂಗೆ ನಾನು ಶನಿವಾರ ರಾತ್ರಿನೇ ಯಾರ್ಯಾರು ಫೋನ್ ಮಾಡಿದ್ದಾರೆ ಅವ್ರಿಗೆ ಹೇಳಿದೀನಿ, ಮೇ ಹದಿನಾರನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾವಿಲ್ಲಿ ನಾಮಿನೇಷನ್ ಫೈಲ್ ಮಾಡ್ತೀವಿ ಅಂತ. ಅದ್ರಲ್ಲೇನು ಬದಲಾವಣೆ ಇಲ್ಲ. ಇವತ್ತಿನ ದಿವಸ ಚೆನ್ನಾಗಿದೆ ಅನ್ನೋ ಕಾರಣಕ್ಕೋಸ್ಕರ ನಾವು ಶಾಸ್ತ್ರ, ಜ್ಯೋತಿಷ್ಯ, ಸಂಪ್ರದಾಯ, ಸಂಸ್ಕೃತಿ ನಂಬೋದ್ರ ದೃಷ್ಟಿಯಿಂದ ಇವತ್ತು ಬಂದು ನಮ್ ನಾಮಿನೇಷನ್
ಸರ್, ಈಗ
ಸರ್, ಯಾಕೆ
ಫೈಲ್ ಮಾಡಿದ್ದೀವಿ.
ಅಂತಿಮ ಘಟ್ಟದಲ್ಲಿ ಏನಾದ್ರೂ ಎಡವಟ್ಟಾದ್ರೆ ಸರ್, ಅಂತಿಮ ಘಟ್ಟದಲ್ಲಿ ಏನಾದ್ರೂ ಎಡವಟ್ಟಾದ್ರೆ ನೀವು ಬಂಡಾಯವಾಗಿ ಹಾಗೆ ಉಳ್ಕೋತೀರಾ ಹೇಗೆ ಅಂತ?
ಒಂದು ಡೌಟ್ ಅಂತಂದ್ರೆ ಸರ್, ಕಳೆದ ಬಾರಿ ದಕ್ಷಿಣ ಪದವೀಧರ ಚುನಾವಣೆಯಲ್ಲೂ.
ಇಲ್ಲ, ಅಂತಿಮ ವ್ಯತ್ಯಾಸ ಆಗುತ್ತೆ ಅನ್ನೋ ಪ್ರಶ್ನೆಯೇ ಇಲ್ಲ.
ಏನಾದ್ರೂ ಆದ್ರೆ.
ನನಗೆ ನೂರಕ್ಕೆ ನೂರು ಪರ್ಸೆಂಟ್ ಅಚಲವಾಗಿದ್ದೀನಿ. ಇಲ್ಲ ಅಂದ್ರೆ ಸುಮ್ಮನೆ ಬಂದು ಇಲ್ಲಿ ನಾಮಪತ್ರ ಸಲ್ಲಿಸ್ತಿರ್ಲಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಎಲ್ಲಾ ವರಿಷ್ಠರಿಗೆ, ನಮ್ಮ ಸಂಘ ಪರಿವಾರದ ನನ್ನ ಯಾರು ಬೆಳೆಸಿದ್ದಾರೆ ಅವರೆಲ್ರಿಗೂ ಹೇಳಿ ಈ ರೀತಿ ಎರಡರಿಂದ ಮೂರು ಗಂಟೆ ಚೆನ್ನಾಗಿದೆ, ನಾನು ನಾಮಪತ್ರ ಸಲ್ಲಿಸ್ತೀನಿ ಅಂತ ಹೇಳಿದ್ರು. ಇಲ್ಲಿ ಆ ರೀತಿ ಇಲ್ಲ. ನಾವು ಹತ್ತು ಜನ ಆಸ್ಪಿರೆಂಟ್ ಇದ್ವಿ. ಹತ್ತು ಜನದಲ್ಲಿ ನನ್ನ ಹೆಸರು ಘೋಷಣೆ ಆದ ನಂತರ.